ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ನೆಹೆಮಾಯನು ಬರೆದ ಗ್ರಂಥ ಎಂಟನೇ ಅಧ್ಯಾಯ ಹತ್ತನೇ ವಚನ. ಹೋಗಿ ಮೃಷ್ಟಾನ್ನವನ್ನು ಮಧುರ ಪಾನವನ್ನು ತೆಗೆದುಕೊಳ್ಳಿರಿ, ತಮಗೋಸ್ಕರ ಏನೂ ಸಿದ್ಧ ಮಾಡ ಮಾಡದವರಿಗೆ ಭಾಗಗಳನ್ನು ಕಳುಹಿಸಿರಿ. ಈ ದಿನವು ನಮ್ಮ ಕರ್ತನಿಗೆ ಪ್ರ ಪ್ರತಿಷ್ಠಿತ ದಿನವಾಗಿರುವುದರಿಂದ ವ್ಯಸನ ಪಡಬೇಡಿರಿ. ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಅಂದನು. ಪ್ರಿಯರೇ, ಈ ಒಂದು ಅಧ್ಯಾಯದಲ್ಲಿ ಈ ಒಂದು ವಾಕ್ಯವು ನಾವು ಧ್ಯಾನಿಸುವಾಗ ಪ್ರಾಮುಖ್ಯವಾಗಿ ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ ಅಂದನು. ಇಂಗ್ಲೀಷ್ನಲ್ಲಿ ಹೇಳ್ತಾರೆ, the joy of the Lord is your strength ಎಂಬುದಾಗಿ. ಹಾಗಾದರೆ ಯಾವ ಒಂದು ಸಂದರ್ಭದಲ್ಲಿ ನೆಹೆಮೆಯನು ಈ ರೀತಿಯಾದ ಮಾತನ್ನು ಹೇಳಿದ್ದಾನೆ ಅನ್ನುವಾಗ, ನೆಹೆಮೆಯನು ಕಟ್ಟಿದಂಥ ಆ ಒಂದು ಬಿದ್ದು ಹೋದ ಗೋಡೆಗಳು, ಯೆರೂಸಲೇಮ್ ಪೌಳಿ ಗೋಡೆಗಳು ಮತ್ತು ಅಲ್ಲಿರುವಂಥ ಬಾಗಿಲು ಅದೆಲ್ಲ ಸುಟ್ಟು ಹೋಗಿತ್ತು, ಬಿದ್ದು ಹೋಗಿತ್ತು. ಅಂಥ ಪರಿಸ್ಥಿತಿಯಲ್ಲಿ ನೆಹೆಮೆಯನು ಅನೇಕ ಇಸ್ರಾಯೇಲ್ರನ್ನ ಕರೆದುಕೊಂಡು ಬಂದು ಅದನ್ನು ನಿರ್ಮಿಸುವಾಗ ಎದುರಾಳಿಗಳು ಅವರಿಗೆ ತೀಕ್ಷ್ಣವಾದ ಮಾತುಗಳಿಂದ ಅವರನ್ನು ಅಸಡ್ಡೆ ಮಾಡಿ ಅವರನ್ನು ತುಂಬ ಡಿಸ್ಕರೇಜ್ ಮಾಡ್ತಾರೆ. ಆದರೆ ಆದರೆ ನೆಹೆಮೆಯನು ದೇವರು ಕೊಟ್ಟಂಥ ಆ ಒಂದು ಕೆಲಸವನ್ನು ಪೂರ್ತಿಗೊಳಿಸಿದ ನಂತರ ಅಲ್ಲಿರುವಂಥ ಇಸ್ರಾಯೇಲ್ ಜನರ ಎಲ್ಲರನ್ನ ಕರೆಸಿಬಿಟ್ಟು ದೇವರ ಒಂದು ವಾಕ್ಯವನ್ನು ಓದುವಾಗ, ಪಠಣ ಮಾಡುವಾಗ ಆ ವಾಕ್ಯಗಳನ್ನು ದೇವರಿಗೆ ವಿರುದ್ಧವಾಗಿ ತಾವು ಮಾಡಿರುವಂಥ ಪಾಪಗಳನ್ನು ಅವರು ನೆನೆಸಿಕೊಂಡು ದೇವರಲ್ಲಿರುವಂಥ ವಿಶ್ವಾಸವನ್ನು ಕಳೆದುಕೊಂಡಿದ್ದೇವಲ್ಲ ಎಂಬುದಾಗಿ, ಆದರೆ ದೇವರ ಪ್ರೀತಿ ಎಷ್ಟು ಅಪಾರವಾದದ್ದು ಎಂಬುದಾಗಿ ಅವರು ಜನರು ಓ ಅಂತ ಹೇಳಿ ಜೋರಾಗಿ ಅಳಕ್ಕೆ ಶುರು ಮಾಡ್ತಾರೆ ಅಳಕ್ಕೆ ಶುರು ಮಾಡ್ತಾರೆ ಅವರು ಹಿಂದಿನ ಜೀವನಗಳ ಜೀವನವನ್ನು ನೆನೆಸ್ಕೊಂಡು. ಆ ಸಮಯದಲ್ಲಿ ಎಲ್ಲರೂ ಅಳುವಾಗ ನೆಹೆಮೆಯನು ಅಲ್ಲಿರುವಂಥ ಜನರಿಗೆ ಹೇಳ್ತಾನೆ. ಏನು ಹೇಳ್ತಾನಂತಂದರೆ, ಈ ದಿನವು ನಮ್ಮ ಕರ್ತನಿಗೆ ಪ್ರತಿಷ್ಠಿತ ದಿನವಾಗಿರುವುದರಿಂದ ನೀವು ವ್ಯಸನ ಪಡಬೇಡಿರಿ, ನೀವು ವ್ಯಸನ ಪಡಬೇಡ್ರಿ. ಯಾಕೆ ಅಂತಂದರೆ ದೇವರು ಇಂಥ ದೊಡ್ಡ ಮಹತ್ ಕಾರ್ಯ ಮಾಡಿದ್ದಾರೆ. ನಮ್ಮ ಜೀವನದಲ್ಲಿ ಕೂಡ ಕೆಲವೊಮ್ಮೆ ದೇವರು ಅನೇಕ ಅದ್ಭುತಗಳನ್ನ ಮಾಡ್ತಾರೆ, ಅನೇಕ ಕಾರ್ಯಗಳನ್ನು ನಮ್ಮ ಮುಂದೆ ನಾವು ನೋಡ್ತಾ ಇರ್ತೇವೆ. ಆದರೆ ನಾವು ಹಿಂದಿನ ಜೀವನವನ್ನು ನೆನಪು ಮಾಡಿ, ಅಯ್ಯೋ ನಾನು ಚಿಕ್ಕವಳಿರುವಾಗ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ, ನಾನು ಹಾಸ್ಟೆಲಲ್ಲಿ ಬೆಳೆದಿದ್ದೆ, ನನಗೆ ಊಟ ಸರಿಯಾಗಿರ್ತಿರ್ಲಿಲ್ಲ. ಯಾವಾಗಲೂ ಕೆಲವ್ರ ಜೊತೆಯಲ್ಲಿ ನೀವು ಮಾತಾಡುವಾಗ ನೀವು ಕೇಳಿಸ್ಕೊಳ್ಳಿ, ಅವರು ಬರೀ ಹಿಂದಿಂದೇ ಹೇಳಿ ಕಣ್ಣೀರು ಹಾಕ್ತಾನೇ ಇರ್ತಾರೆ ಹಾಕ್ತಾನೇ ಇರ್ತಾರೆ. ಆದರೆ ಇವತ್ತು ದೇವರು ಮಾಡಿರುವಂಥ ಅದ್ಭುತವನ್ನು ಅವರು ನೆನೆಸೋದು ಬಹಳ ಕಡಿಮೆ. ಆದರೆ ಹಿಂದಿನ ಜೀವನದ ಒಂದು ಕಷ್ಟವನ್ನು, ಕಣ್ಣೀರನ್ನು, ದುಃಖವನ್ನು, ಯಾರೋ ಏನೋ ಮಾತು ಹೇಳಿರ್ತಾರೆ, ಅದನ್ನು ನೆನೆಸ್ಕೊಂಡು ಅವ್ರು ದುಃಖ ಪಡ್ತಾರೆ. ಆದರೆ ದೇವರು ಇವತ್ತು ನಮ್ಮೊಟ್ಟಿಗೆ ಮಾತಾಡುವಂಥ ಮಾತೇನೆಂದರೆ, ದೇವರು ನಮಗೆ ಮಾಡಿದ ಅದ್ಭುತಗಳನ್ನು ನಾವು ನೆನೆಸಿಕೊಂಡು ಆತನ ಒಂದು ಸಂತೋಷದಲ್ಲಿ ನಾವು ಜಯ ಜಯವೀರರಾಗಿ ನಾವು ಮುಂದೆ ಹೋಗಬೇಕು ಅಂತ ದೇವರು ಆಸೆ ಪಡ್ತಾನೆ. ಅದಕ್ಕೆ the joy of the Lord is our strength. ಆದ ಕಾರಣ ದೇವರು ಮಾಡಿದ ಅನೇಕ ಉಪಕಾರಗಳನ್ನ ನೆನೆಸೋಣ. ಯೇಸು ಕ್ರಿಸ್ತನು ನಮಗೋಸ್ಕರ ಪರಲೋಕದಲ್ಲಿ ಸಿದ್ಧಪಡಿಸಿರುವಂಥ ಆ ಒಂದು ಸುಂದರವಾದ ದೇವರ ರಾಜ್ಯದಲ್ಲಿ ನಾವು ಪ್ರವೇಶಿಸ್ತೇವೆ ಒಂದು ದಿನ ಅನ್ನುವಂಥ ನಿರೀಕ್ಷೆಯಿಂದ ನಾವು ಸಂತೋಷ ಪಡೋಣ. ಬನ್ನಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ ಯೇಸುವೇ ರಾಜ, ಸ್ತೋತ್ರಪ್ಪ. ಹೌದು ಸ್ವಾಮಿ, ನಾವು ಪಾಪಿಗಳು, ನಾವು ದುಷ್ಟರು, ಅಕ್ರಮಗಾರರು ಸ್ವಾಮಿ, ಅಯೋಗ್ಯರಾದಾಗಿರುವ ರಾಜ, ನಮ್ಮ ಪಾಪಕ್ಕೆ ತಕ್ಕಂತೆ ನಮ್ಮನ್ನು ಶಿಕ್ಷಿಸದೆ ಮಹಾಕೃಪೆಯಿಂದ ನಮಗೆ ಬರುವ ಶಿಕ್ಷೆಯನ್ನೆಲ್ಲ ನೀನು ಹೊತ್ತುಕೊಂಡು ನಮಗೆ ಬಿಡುಗಡೆ ಕೊಟ್ಟು ನಮಗೆ ಜಯವನ್ನು ಮತ್ತು ಸಂತೋಷವನ್ನು ಕೊಟ್ಟಿದ್ದಿ, ಒಂದು ನಿರೀಕ್ಷೆಯನ್ನು ನಮಗೆ ಕೊಟ್ಟಿದ್ದಿ ರಾಜ. ಅಪ್ಪ, ನೀನು ಮಾಡಿದ ಉಪಕಾರಗಳನ್ನು ನಾವು ಧ್ಯಾನ ಮಾಡುತ್ತಾ ನಮಗಿರುವಂಥ ಕಷ್ಟಗಳನ್ನು ನಿನ್ನ ಮೇಲೆ ಹಾಕಿ ನಾವು ಸಂತೃಪ್ತಿಯಿಂದ ಬಾಳಲಿಕ್ಕಾಗುವಂತೆ ಕೃಪೆ ನೀಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ, ಆಮೇನ್.